ಅಮ್ಮ ಭಾರತಾಂಬೆ, ನಿನ್ನ ಮಡಿಲಲ್ಲಿ ಹುಟ್ಟಿ ಬಂದ ಎಷ್ಟೋ ಕುಲ ಮಾನವರು ನಿನಗೆ ದ್ರೋಹ ಎಂಬ ಕಿಡಿಯನ್ನು ಹಿಡಿತಿದ್ದಾರೆ. ಸೊಕ್ಕಿನಿಂದ ಸಿಕ್ಕ ಸಿಕ್ಕ ಮಾನವನ್ನ ಬಳಸ್ಕೊಂಡು ಅವರ ಎಂಜಲು ತಂದು ಕೊಬ್ಬಿದಾರಮ್ಮ. ಇದೆಂಥ ವಿಚಿತ್ರ ಕಾಲ! ಕಾಲಚಕ್ರದ ವಕ್ರದ ಗತಿಗೆ ಸಿಲುಕಿದ ಎಷ್ಟೋ ಬಡವರು ತಿನ್ನಲು ಅನ್ನವಿಲ್ಲದೆ ಬೀದಿ ಬೀದಿಯಲ್ಲಿ ಅಲಿತಿದ್ದಾರೆ. B A B S C ಓದಿದ್ರು ದುಷ್ಟ ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನನೇ ಹಾಳು ಮಾಡ್ಕೊಳ್ತಿದ್ದಾರೆ. ಏನದ್ದ ದೇವರಂತದ ದೇವರಂತದ ಧರ್ಮಣ್ಣನ ಕೃಪೆಯಿಂದ ನನಗೆ ಇನ್ಸ್ಪೆಕ್ಟರ್ ಕೆಲಸ ಸಿಕ್ಕಿದೆ. ಅದು ಅಲ್ಲದೆ ಇದೇ ಊರಿಗೆ ಅಪಾರ್ಟ್ಮೆಂಟು ಆಗಿದೆ. ಆಹಾ, ಎಷ್ಟೊಂದು ಪ್ರಶಾಂತವಾಗಿದೆ ಈ ನದಿ ತೀರ. ಸ್ವಲ್ಪ ಹೊತ್ತು ಕಾಲ ಕಳೆದು ಹೋಗೋಣ. ಯಾರೋ ಅಲ್ಲ ಇಬ್ರು, ಯಾರೋ ಒಬ್ರು ಎತ್ಕೊ ಬರ್ತಿದಾರಲ್ಲ. ಓ ಮೈ ಗಾಡ್, ಹೆಣನ ನದಿಗೆ ಬಿಸಾಕಿ ಹೊರಟೆ ಹೋದ್ರಲ್ಲ. ಪೊಲೀಸ್ ಇಲಾಖೆಯವರು ನಾನು ಇದ್ರ ಬಗ್ಗೆ ತನಿಖೆ ನಡೆಸಲೇಬೇಕು. ಈ ನ ಈ ಹೆಣನ ನೀರ್ಪಾಲು ಬಿಡದೆ ಇದನ್ನ ದಡ ಸೇರಿಸಲೇ ಸೇರಿಸ್ಬೇಕು. This is my duty.